Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಸಿಂಪಲಾಗಿ ಬಹಳ ಒಂದು twenty to twenty five minutes ಅಥವಾ ಒಂದು ಅರ್ಧ ಗಂಟೆ ಒಳಗಡೆ ದೂದ್ ಪೇಡ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಹಾಲನ್ನು ಏನು ತುಂಬ ಹೊತ್ತು ಕಾಯಿಸೋ ಅವಶ್ಯಕತೆ ಇಲ್ಲ, ಜಸ್ಟ್ ಒಂದು ಕುದಿ ಬಂದರೆ ಸಾಕು. ನಾನಿಲ್ಲಿ ಒಂದು ಲೀಟರ್ ಆಗುವಷ್ಟು ಗಟ್ಟಿ ಹಾಲನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮಾತ್ರ ನೀರನ್ನು, ಅಂದರೆ ಪ್ಯಾಕೆಟ್ನ ಓಪನ್ ಮಾಡಿ ಎಷ್ಟು ಸ್ವಲ್ಪ ಒಂದು ಕಾಲು ಲೋಟ ಆಗುವಷ್ಟು ನೀರನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಅದು ಒಂದು ಕುದಿ ಬರೋವರೆಗೆ ಈ ಕಡೆ ದೂದ್ ಪೇಡಾಗೆ ಸ್ವಲ್ಪ ಬೆಲ್ಲ ಬೇಕು, ಹಾಗಾಗಿ ಬೆಲ್ಲನ ಪುಡಿ ಮಾಡಿ ನಾನು ಎತ್ತಿಟ್ಕೋತಾ ಇದ್ದೀನಿ. ನಾನು ಯಾವಾಗಲೂ ಈ ರೀತಿ ಉಂಡೆ ಬೆಲ್ಲನ ಯೂಸ್ ಮಾಡೋದು ಪಾಯಸಕ್ಕಾಗಲಿ ಅಥವಾ ಈ ರೀತಿ ಪೇಡಗಳಿಗೆ, ಸ್ವೀಟ್ಗಳಿಗೆ ಏನಾದರೂ ಬೆಲ್ಲ ಹಾಕಬೇಕು ಅಂತ ಅಂದಾಗ ಸ್ವಲ್ಪ ಹುಳಿ ಕಡಿಮೆ ಇರುತ್ತೆ. ನೀವೇನಾದರೂ ಅಚ್ಚು ಬೆಲ್ಲ ಯೂಸ್ ಮಾಡ್ತಾಯಿದ್ರೆ ಅದು ಸ್ವಲ್ಪ ಹುಳಿ ಮುಂದಾಗಿರುತ್ತೆ. ಸೊ ಹಾಗಾಗಿ ಇದು ಉಂಡೆ ಬೆಲ್ಲ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಮೂರು ಉಂಡೆ ತಂದಿಟ್ಕೊಂಡ್ರೆ ಒಂದು ಎರಡು ತಿಂಗಳ ತನಕ ಆಗುತ್ತೆ ನನಗೆ. ಈ ರೀತಿ ಎಲ್ಲ ಪೀಸಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲೇ ನಾನು ಅರ್ಧ ಕಪ್ ಆಗುವಷ್ಟು ಬೆಲ್ಲನ ಅಳತೆ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಅಂದರೆ ಒಂದು ಲೀಟರ್ ಹಾಲಿಗೆ ಅರ್ಧ ಕಪ್ ಆಗುವಷ್ಟು ಬೆಲ್ಲ ಸಾಕು. ಇನ್ನೊಂದು ಸ್ವಲ್ಪ ನೀವು ಸ್ವೀಟ್ ಮುಂದೆ ತಿಂತೀರಾ ಅಂದರೆ ಇನ್ನೊಂದು ಸ್ವಲ್ಪ ಒಂದು ಅರ್ಧ ಹಿಡಿ ಆಗುವಷ್ಟು ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಸಾಮಾನ್ಯ ದೂದ್ ಪೇಡ ಅಷ್ಟಾಗಿ ಸ್ವೀಟಾಗಿರಲ್ಲ, ಸ್ವಲ್ಪ ಮೈಲ್ಡಾಗಿರುತ್ತೆ ಸ್ವೀಟ್, ಹಾಗಾಗಿ ಅರ್ಧ ಕಪ್ ಆಗುವಷ್ಟು ಸಾಕಾಗುತ್ತೆ. ಇದಿಷ್ಟು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲೇ ನೋಡಿ ಹಾಲು ಸ್ವಲ್ಪ ಉಕ್ಕು ಬಂದಿದೆ. ಇವಾಗ ಹಾಲನ್ನು ಒಡೆಸ್ಕೋಬೇಕು, ಅಂದರೆ ಪನ್ನೀರ್ ತೊಗೋಬೇಕು ಹಾಲಿನಲ್ಲಿ ನಾವು. ಇದನ್ನು ಹಾಲನ್ನು ಒಡಿಲಿಕ್ಕೆ ನಾನು ವಿನೆಗರ್ನ ಯೂಸ್ ಮಾಡ್ತಾಯಿದ್ದೀನಿ. ಬೇಕಿದ್ರೆ ನಿಂಬೆಹಣ್ಣಿನ ರಸನಾದರೂ ಸಹ ಹಾಕ್ಕೋಬೋದು. ಏನೂ ಇಲ್ಲ ಅಂದರೆ ಜಸ್ಟ್ ಮನೆಯಲ್ಲಿರುವಂಥ ಮಜ್ಜಿಗೆನೂ ಸಹ ಹಾಕಿ ನೀವು ಹಾಲನ್ನು ಒಡೆಸ್ಕೋಬೋದು. ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ವಿನೆಗರ್ನ ಹಾಕಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಸಾಕಾಗಲಿಲ್ಲ ನನಗೆ, ಅಂದರೆ ಎಷ್ಟೊತ್ತೆ ಕುದಿಸಿದ್ರೂ ಮತ್ತೆ ಪೂರ್ತಿಯಾಗಿ ಪನ್ನೀರ್ ಸಪ್ರೇಟ್ ಆಗಲಿಲ್ಲ ಹಾಲಿಂದ. ಹಾಗಾಗಿ ಇನ್ನೂ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ವಿನೆಗರ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ ಅದು ಪನ್ನೀರು ಮತ್ತು ಹಾಲಿನಲ್ಲಿರೋವಂಥ ನೀರಿನಂಶ ಪೂರ್ತಿ ಸಪ್ರೇಟ್ ಆಗಬೇಕು, ಅಲ್ಲಿವರೆಗೆ ನಾವು ಕುದಿಸ್ಬೇಕು ಚೆನ್ನಾಗಿ. ನೋಡಿ ಇವಾಗ ಇನ್ನೊಂದು ಸ್ಪೂನ್ ವಿನೆಗರ್ ಹಾಕ್ತಿದ್ದ ಹಾಗೇ ಪನ್ನೀರ್ ಸಪ್ರೇಟ್ ಆಯಿತು, ಹಾಗೆಯೇ ನೀರು ಸಪ್ರೇಟ್ ಆಯಿತು. ಅಂದರೆ ಅದು ವೇ ಅಂತ ಹೇಳ್ತಾರೆ. ಅದನ್ನು ನೀವು ಮತ್ತೆ ಉಪಯೋಗಿಸ್ಕೋಬೋದು ಅಡುಗೆಗಳಿಗೆ. ನೀವೇನಾದರೂ ಸಾಂಬಾರು ಮಾಡ್ತಾಯಿದ್ರೆ ಅದಕ್ಕೂ ಸಹ ಬೇಳೆ ಬೇಯಿಸಲಿಕ್ಕೆ ಎಲ್ಲ ಇದನ್ನೇ ಹಾಕ್ಬೋದು. ಇಲ್ಲ ಚಪಾತಿ ಪೂರಿ ಒತ್ತೋದಕ್ಕೂ ಸಹ ನೀವು ಚ ಕಲಸೋದಕ್ಕೆ ಇದನ್ನೇ ನೀರನ್ನ ಯೂಸ್ ಮಾಡ್ಬೋದು. ನಾನಿಲ್ಲಿ ಗಿಡಗಳಿಗೆ ಹಾಕ್ತೀನಿ. ಹಾಗಾಗಿ ನಾನು ನಾರ್ಮಲಾಗಿ ಅಕ್ಕಿ ಬೇಳೆ ಎಲ್ಲ ತೊಳೆದಾಗ ಗಿಡ ಅಂದರೆ ನೀರನ್ನು ಸಪ್ರೇಟ್ ಒಂದು ಪಾತ್ರೆಗೆ ಹಾಕಿಟ್ಕೊಂಡಿರ್ತೀನಲ್ಲ, ಅದಕ್ಕೆ ಟ್ರಾನ್ಸ್ಫರ್ ಮಾಡಿ ಹಾಕೋತಾ ಇದ್ದೀನಿ. ಪನ್ನೀರನ್ನ ಸಪ್ರೇಟ್ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ ನಾನು ಒಂದು ಸ್ಟ್ರೈನರ್ನಲ್ಲಿ. ಒಂದು ಸ್ವಲ್ಪ ನೀರು ತಣ್ಣೀರನ್ನ ಹಾಕಿ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ, ಏಕೆಂದರೆ ಅದರಲ್ಲಿ ಸ್ವಲ್ಪ ಹುಳಿ ಅಂಶ ಇರುತ್ತೆ ಅಲ್ವಾ, ಹಾಗಾಗಿ ಅದೊಂದು ಸ್ವಲ್ಪ ತಣ್ಣಗಾಗಲಿ. ಅಷ್ಟರಲ್ಲಿ ಈ ಕಡೆ ಬೇರೆ ಒಂದು ಪ್ಯಾನ್ನಲ್ಲಿ ಅರ್ಧ ಕಪ್ ಆಗುವಷ್ಟು ಬೆಲ್ಲ ಏನು ತೊಗೊಂಡಿದ್ನಲ್ಲ ಅದಕ್ಕೆ ಅರ್ಧ ಕಪ್ ಆಗುವಷ್ಟೇ ನೀರನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಕರಗಿಸ್ತಾ ಇದ್ದೀನಿ. ಇದು ಸ್ವಲ್ಪ ಕರಗ್ತಾ ಇದ್ದ ಹಾಗೆಯೇ ಬೆಲ್ಲನ ಶೋಧಿಸ್ಕೋಬೇಕು. ಬೆಲ್ಲದಲ್ಲಿ ಸ್ವಲ್ಪ ಕಸಾಂಶ ನನಗೆ ಕಾಣಿಸ್ತು, ಹಾಗಾಗಿ ಶೋಧಿಸ್ತಾ ಇದ್ದೀನಿ. ನೀವು ಪ್ಯೂರ್ ಆರ್ಗ್ಯಾನಿಕ್ ನಾವು ಹಾಲಿಗೆ ಕಾಫಿಗೆ ಎಲ್ಲ ಯೂಸ್ ಮಾಡ್ತೀವಲ್ಲ, ಆ ಬೆಲ್ಲ ಯೂಸ್ ಮಾಡ್ತಾಯಿದ್ರೆ ಏನೂ ಶೋಧಿಸೋ ಅವಶ್ಯಕತೆ ಇಲ್ಲ.
ಶೋಧಿಸಿರೋ ಅಂಥ ಬೆಲ್ಲನ ಮತ್ತೆ ಅದೇ ಪಾತ್ರೆನ ಸ್ವಲ್ಪ ನೀಟಾಗಿ ವಾಶ್ ಮಾಡಿಬಿಟ್ಟು ಅದಕ್ಕೇ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಗಟ್ಟಿ ಪಾಕ ಬರಬೇಕು, ಅಲ್ಲಿವರೆಗೂ ಕುದಿಸ್ಕೋಬೇಕು ಈ ಬೆಲ್ಲನ ಚೆನ್ನಾಗಿ. ಈಗ ಮತ್ತೆ ಒಂದು ಕುದಿ ಬರೋ ಅಷ್ಟರಲ್ಲಿ ಯಾವುದೇ ಸ್ವೀಟ್ ಆದ್ರೂ ಸ್ವಲ್ಪ ಏಲಕ್ಕಿ ಪುಡಿ ಹಾಕಬೇಕು ಅಲ್ವಾ, ಹಾಗಾಗಿ ಒಂದು ಎರಡರಿಂದ ಮೂರು ಏಲಕ್ಕಿನೂ ಸಹ ಇಲ್ಲಿ ಪುಡಿ ಮಾಡಿ ಇಟ್ಕೋತಾ ಇದ್ದೀನಿ. ಬೆಲ್ಲದ ಪಾಕ ಮತ್ತೆ ಚೆನ್ನಾಗಿ ಕುದಿ ಬಂದಿದೆ. ಒಂದೆಳೆ ಪಾಕ ಬರೋವರೆಗೆ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಒಂದೆಳೆ ಪಾಕ ಚೆನ್ನಾಗಿ ಬಂದಿತ್ತು ಅಂದರೆ ನಾನು ಗೊತ್ತಾಗುತ್ತೆ ನಿಮಗೆ, ಸ್ವಲ್ಪ ಗಟ್ಟಿ ಆಗ್ತಾ ಇದ್ದ ಹಾಗೆಯೇ ಪನ್ನೀರ್ ಏನು ಸಪ್ರೇಟ್ ಮಾಡಿ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಈ ಬೆಲ್ಲದ ಪಾಕದೊಟ್ಟಿಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿ ಆಗೋವರೆಗೆ ಬಿಡಬಾರ್ದು. ಬೆಲ್ಲದ ಪಾಕ ಆಗಿರ್ಬೋದು ಅಥವಾ ಪನ್ನೀರನ್ನ ಈ ಬೆಲ್ಲದ ಪಾಕಕ್ಕೆ ಹಾಕಿ ಮಿಕ್ಸ್ ಮಾಡಿದ ನಂತರನೂ ತುಂಬ ಗಟ್ಟಿ ಮಾಡ್ಕೋಬಾರ್ದು. ಬಟ್ ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಹೋಗೋವರೆಗೆ ಚೆನ್ನಾಗಿ ಕುದಿಸ್ಕೋಬೇಕು. ಈ ರೀತಿ ಪ್ರೆಸ್ ಮಾಡ್ತಾ ಪ್ರೆಸ್ ಮಾಡ್ತಾ ಬೆಲ್ಲದ ಪಾಕದಲ್ಲಿ ಬೇಯ್ತಾ ಬೇಯ್ತಾ ಅದೂ ಸಹ ಸಾಫ್ಟ್ ಆಗ್ತಾ ಬರುತ್ತೆ. ನಾನಿಲ್ಲಿ ಪೂರ್ತಿ ಹೈ ಫ್ಲೇಮ್ನಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ತುಂಬ ಏನು ಲೋ ಫ್ಲೇಮ್ ಮಾಡ್ತು ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ನಿಮಗೆ. ಹೈ ಫ್ಲೇಮಲ್ಲಿ ಮಾಡೋದ್ರಿಂದ ಬೇಗನೂ ಸಹ ಆಗುತ್ತೆ. ಅದು ನೋಡಿ ಇನ್ನೊಂದು ಸ್ವಲ್ಪ ಇದೆ ನೀರಿನ ಅಂಶ ಅಷ್ಟೇ ಬೆಲ್ಲದ ಪಾಕದ್ದು. ಇನ್ನೊಂದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅನ್ನೋವಾಗ ನಾನು ಕುಟ್ಟಿಟ್ಕೊ ಕುಟ್ಟಿ ಪುಡಿ ಮಾಡಿದಂಥ ಏಲಕ್ಕಿ ಪುಡಿನೂ ಸಹ ಸೇರಿಸ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ತಳ ಹಿಡಿತು ಸೀದೋಯ್ತು ಅಂತ ಅಂದರೆ ಕಷ್ಟ ಆಗುತ್ತೆ. ಸೊ ಇಲ್ಲೂ ನಾನು ಸ್ಟೀಲ್ ಪಾತ್ರೆನ ಯೂಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನಾನು ಹೈ ಫ್ಲೇಮ್ನಲ್ಲೇ ಕುಕ್ ಮಾಡ್ತಾ ಇದ್ದೀನಿ, ಆದರೆ ತಳದಲ್ಲಿ ಸ್ವಲ್ಪನೂ ಸಹ ಸೀದಿಲ್ಲ. Because ಇದು ಗಟ್ಟಿ ತಳ ಇರೋವಂಥ ಸ್ಟೀಲ್ ಪಾತ್ರೆ. ಸುಮಾರು ಜನ ನಿನ್ನೆನೂ ಸಹ ನನಗೆ ಕಮೆಂಟ್ ಹಾಕಿದ್ರಿ, ನಾನು ಸ್ಟೀಲ್ ಯೂಸ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ, ಎಷ್ಟೇ ಅನ್ನ ಮಾಡಿದ್ರು ಪಲಾವ್ ಮಾಡಿದ್ರು ಎಲ್ಲ ಸೀದೋಗುತ್ತೆ ಅಂತ. ಸೊ ನಾವು ಕರೆಕ್ಟಾಗಿರೋವಂಥ ವೆಸಲ್ನ ಆಯ್ಕೆ ಮಾಡಿಕೊಂಡಾಗ ಖಂಡಿತವಾಗ್ಲೂ ಸೀಯೋದಿಲ್ಲ ಅದು. ಇವಾಗ ಗಟ್ಟಿಯಾಗಿದೆ ಅಂದರೆ ಪೂರ್ತಿ ಗಟ್ಟಿ ಮಾಡಬಾರ್ದು, ಸ್ವಲ್ಪ ಅದರಲ್ಲಿ ನೀರಿನ ಅಂಶ ಇರಬೇಕು. ಇವಾಗ ಇದು ಪೂರ್ತಿ ಸ್ವಲ್ಪ ನೀರಿನ ಅಂಶ ಆಗೋವರೆಗೂ ಬಿಟ್ಟಿದ್ದೀನಿ. ಹಾಗೆಯೇ ಸ್ವಲ್ಪ ಬೆಚ್ಚಗೂ ಸಹ ಮಾಡ್ಕೊಂಡಿದ್ದೀನಿ ಈ ಮಿಕ್ಸ್ಚರ್ನ. ಸ್ವಲ್ಪ ಬೆಚ್ಚಗಾಗ್ತಾ ಇದ್ದ ಹಾಗೆ ಇದನ್ನು ಒಂದು ಬೇರೆ ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ನಾವು ನಾದಬೇಕು. ಪುಡಿ ಪುಡಿ ಇದೆ ಅಲ್ವಾ, ಪುಡಿ ಪುಡಿ ಇರೋದನ್ನು ನಾವು ಉಂಡೆ ಕಟ್ಟಿ ಪೇಡ ಸೈಜ್ನಲ್ಲಿ ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದನ್ನು ನಾದಿದಾಗ ನಮಗೆ ಚೆನ್ನಾಗಿ ಸಾಫ್ಟಾಗಿ ಒಂದು ಚಪಾತಿ ಹಿಟ್ಟಿನ ಥರ ಸಿಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಈ ರಸಗುಲ್ಲ ಮತ್ತು ರಸ್ಮಲೈ ಮಾಡಬೇಕಾದ್ಲೆಲ್ಲ ನಾವು ಪನ್ನೀರನ್ನ ಯಾವ ರೀತಿ ನಾದ್ತೀವಿ ನೋಡಿ, ಈ ಮುಷ್ಟಿಯಿಂದ ಅದೇ ರೀತಿಯಲ್ಲಿ ನಾದ್ತಾ ನಾದ್ತಾ ಪೂರ್ತಿ ನಾವು ಹಿಟ್ಟಿನ ರೀತಿಯಾಗಿ ಆ ಹಿಟ್ಟು ಆ ಹದಕ್ಕೆ ಬರೋ ರೀತಿ ಕಲಸಿ ಇಟ್ಕೋಬೇಕು ನಾದ್ಕೊಂಡು. ಸ್ವಲ್ಪ ಬೆಚ್ಚಗಿದೆ ಇದು, ತುಂಬ ಬಿಸಿನಲ್ಲಿ ಮಾಡೋಕ್ಕಾಗಲ್ಲ, ಹಾಗೆ ತುಂಬ ತಣ್ಣಗಾದ್ಮೇಲೂ ಸಹ ಮಾಡೋದಕ್ಕಾಗೋದಿಲ್ಲ. ಯಾಕೆಂದರೆ ಬೆಲ್ಲದ ಪಾಕದಲ್ಲಿ ಬೇಯಿಸ್ಬಿಟ್ಟಿರ್ತೀವಿ, ಪಾಕ ಗಟ್ಟಿಯಾಗಿರುತ್ತೆ. ಪಾಕ ಗಟ್ಟಿ ಆಗ್ತಾ ಆಗ್ತಾ ನಮಗೆ ಮಿಕ್ಸ್ಚರ್ ಸಹ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಹಾಗಾಗಿ ಅಷ್ಟು ನೀಟಾಗಿ ನಾದಲಿಕ್ಕಾಗಲ್ಲ, ಸ್ವಲ್ಪ ಬೆಚ್ಚಗಿರ್ಬೇಕಾದ್ರೇ ನಾದಬೇಕು ನಾವು. ಇವಾಗ ನೋಡಿ ಕಂಪ್ಲೀಟಾಗಿ ನಾನು ಮುದ್ದೆ ಥರ ಕಲಸಿ ಇಟ್ಕೊಂಡಿದ್ದೀನಿ. ಪೇಡಾಗೆ ಮಾಡ್ಕೊಳ್ಳೋದಕ್ಕೆ ಮಾತ್ರ ಕೈಗೆ ಸ್ವಲ್ಪ ತುಪ್ಪನ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ನಿಮಗೆ ಯಾವ ಸೈಜ್ಗೆ ಪೇಡ ಬೇಕೋ ಅಷ್ಟು ಸಣ್ಣದಾಗಿ ಉಂಡೆಗಳನ್ನ ತಗೊಂಡು ಜಸ್ಟ್ ಈ ರೀತಿ ಎರಡು ಅಂಗೈಯಲ್ಲಿ ರೌಂಡ್ ಮಾಡಿ ಮಧ್ಯ ಪ್ರೆಸ್ ಮಾಡಿ ಬೆರಳಿನ ಸಹಾಯದಿಂದ ಈ ರೀತಿಯೂ ಮಾಡಿ ಇಟ್ಕೋಬೋದು. ಪೇಡ ಥರ ಒಳ್ಳೆ ಶೇಪ್ ಬರುತ್ತೆ. ಇಲ್ಲ ಟೂತ್ ಪ್ರಿಕ್ ಇದ್ದರೆ ಸೈಡಲ್ಲೆಲ್ಲ ಸ್ವಲ್ಪ ಟೂತ್ ಪ್ರಿಕ್ಕಲ್ಲಿ ಶೇಪ್ಸ್ ಮಾಡ್ಬೋದು. ನನ್ನ ಹತ್ರ ನಾನಿಲ್ಲಿ ಪೇಡ ಶೇಪರ್ನ ತೊಗೊಂಡಿದ್ದೀನಿ, ಹಾಗಾಗಿ ಇದರಲ್ಲೇ ಮಾಡಿ ತೋರಿಸ್ತೀನಿ. ಇದೆಲ್ಲ ಆನ್ಲೈನಲ್ಲಿ ಅವೈಲೇಬಲ್ ಇದೆ. ಇದರಲ್ಲಿ ಶೇಪ್ಸ್ದು ಬಿಲ್ಲೆಗಳನ್ನು ಕೊಟ್ಟಿರ್ತಾರೆ. ಯಾವ ಶೇಪ್ಗೆ ನೀವು ಪೇಡ ಬೇಕೋ ಆ ಬಿಲ್ಲೆನ ಸಹ ಅದಕ್ಕೆ ಫಿಕ್ಸ್ ಮಾಡಿಕೊಂಡು ಅದಕ್ಕೂ ಸ್ವಲ್ಪ ತುಪ್ಪ ಎಲ್ಲ ಸವರಿಟ್ಕೋಬೇಕು. ಇದು ಯಾವ ರೀತಿ ಮಾಡೋದು ಅಂದರೆ ಜಸ್ಟ್ ಇದನ್ನು ಅಷ್ಟೇ ಒಂದು ಸ್ವಲ್ಪ ಉಂಡೆನ ತೊಗೊಂಡು ಒಂದು ಪ್ಲೇಟ್ ಮೇಲೆ ಇಟ್ಟು ಆ ಪೇಡ ಶೇಪರ್ ಇರುತ್ತಲ್ಲ ಅದರಿಂದ ಪ್ರೆಸ್ ಮಾಡಬೇಕು ಅಷ್ಟೇ. ಆ ಪ್ರೆಸ್ ಮಾಡಿದಾಗ ಆ ಬಿಲ್ಲೆದು ಶೇಪು ಪೇಡಕ್ಕೆ ಕರೆಕ್ಟಾಗಿ ಬಂದಿರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಶೇಪ್ ಕೊಟ್ಟರು ಅಂತೂ ನಾವು ಸರ್ವ್ ಮಾಡಿದಾಗ, ಮನೆಗೆ ಯಾರಾದರೂ ಗೆಸ್ಟ್ ಬಂದಿದ್ದಾಗ ಸರ್ವ್ ಮಾಡಿದಾಗ ಇದು ಮನೆಯಲ್ಲಿ ಮಾಡಿದ್ದ ನಿಜಕ್ಕೂ ಅನ್ನೋ ರೀತಿಯಲ್ಲಿ ಡೌಟ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪೇಡ ಅಂತ. ಹಾಗೆ ಪೇಡ ಪರ್ಫೆಕ್ಟಾಗಿ ಹದದಲ್ಲಿ ಬಂದಿದೆ. ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ, ಮುರಿದ್ರೆ ಕರೆಕ್ಟಾಗಿ ಪೀಸ್ ಆಗುತ್ತೆ, ಆ ರೀತಿಯಲ್ಲಿ ಇದೆ. ಆ್ಯಂಡ್ ಕಲರೂ ಅಷ್ಟೇ. ಸಾಮಾನ್ಯ ನಾವು Nandini ಪೇಡ ತೊಗೊಂಡಾಗ ಯಾ ಯಾವ ರೀತಿ ಈ ಕಲರ್ ಬರುತ್ತೆ ಅಂತೆಲ್ಲ ನಮಗೆ ಡೌಟ್ ಬಂದಿರುತ್ತೆ. ನಾನು ಈ ಹಿಂದೆ ಸುಮಾರು ಹಾಲನ್ನು ಪುಡಿನಲ್ಲಿ ಪೇಡ ಮಾಡಿದ್ದೀನಿ, ಹಾಗೆ ಹಾಲನ್ನು ಕುದಿಸಿ ಕುದಿಸಿನೂ ಸಹ ಗಟ್ಟಿ ಮಾಡಿ ಖೋವಾ ಥರ ಮಾಡಿಕೊಂಡು ಪೇಡ ಮಾಡಿದ್ದೀನಿ ಸಕ್ಕರೆನ ಉಪಯೋಗಿಸಿ. ಆದರೆ ಈ ಥರ ಕಲರ್ನಲ್ಲಿ ಬಂದಿಲ್ಲ. ಇತ್ತೀಚೆಗೆ ನಾನು ಬೆಲ್ಲನ ಯೂಸ್ ಮಾಡಿ ಮಾಡ್ತಾ ಇರೋದು. ಟೇಸ್ಟಲ್ಲಂತೂ ಸೂಪರಾಗಿರುತ್ತೆ, ಕಲರೂ ಅಷ್ಟೇ, ಶೇಪೂ ಅಷ್ಟೇ. ನೋಡಿ ಮನೆಯಲ್ಲಿ ಮಾಡಿರೋದು ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ. ಹಾಗೆಯೇ ತುಂಬ ಕಡಿಮೆ ಸಮಯದಲ್ಲಿ ಮಾಡಿಬಿಡ್ಬೋದು ಇದನ್ನು. ಯಾಕೆಂದರೆ ಹಾಲನ್ನು ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಹಾಲನ್ನು ಕುದಿಸಿ ಕುದಿಸಿ ಗಟ್ಟಿ ಮಾಡಿ ಖೋವಾ ಥರ ಮಾಡಿಕೊಂಡು ಪೇಡ ಮಾಡ್ತೀವಲ್ವ, ಅದು ತುಂಬ ಟೈಮ್ ಹಿಡಿಯುತ್ತೆ. ಸೊ ಇದು ಹಾಲನ್ನು ಒಡೆಸ್ಬಿಟ್ಟು ಪನ್ನೀರಿಂದ ಮಾಡೋದ್ರಿಂದ ಬಹಳ ಕ್ವಿಕ್ಕಾಗಿ ಆಗಿಬಿಡುತ್ತೆ. ಒಂದು twenty five to thirty minutes ಸಾಕು ಇದನ್ನು ಮಾಡೋದಕ್ಕೆ. ನನ್ನ ಮಗ ಅಂತೂ ತುಂಬಾ ಇಷ್ಟಪಟ್ಟ, ಸ್ವೀಟ್ ಇಷ್ಟಪಡಲ್ಲ ಅವನು ಅಷ್ಟಾಗಿ, ಹಾಗಾಗಿ ಒಂದರಲ್ಲಿ ಅರ್ಧ ಮಾತ್ರ ತಿಂದ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ದ. ನೀವು ಸಹ ಟ್ರೈ ಮಾಡಿ ನನಗೆ ತಿಳಿಸಿ.